ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸತ್ಯ ಶೋಧಕ ನ್ಯೂಸ್. ಮುಖ್ಯಾಂಶಗಳು: ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿಕೊಟ್ಟದ್ದು ನಮ್ಮ ಭಾರತ ದೇಶ. ಬಾಗಲಕೋಟೆ ಜಿಲ್ಲೆಯ ರಬಕವಿಬಟ್ಟಿ ತಾಲೂಕಿನ ಬನಹಟ್ಟಿ ಶ್ರೀ ಡಾಕ್ಟರ್ PK Rawal ಅವರ ಫಾರ್ಮ್ ಹೌಸಿನ ಆವರಣದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ವಿಶ್ವ ಯೋಗ ದಿನಾಚರಣೆ ಈ ಕಾರ್ಯಕ್ರಮವನ್ನು ಶ್ರೀ ಡಾಕ್ಟರ್ ರಾವಳ್ ಮತ್ತು ಶ್ರೀ ನಂದು ಗಾಯಕ್ವಾಡ್, ಶ್ರೀ ಶ್ರೀಶೈಲ್ ಬೀಳಗಿ, ಶ್ರೀ ಪ್ರಭು ಮೊಳೆ, ಶ್ರೀ ಮಹಾದೇವ್ ಕೋಟ್ಯಾಳ್ ಅವರ ಸಸಿಗೆ ನೀರುಣಿಸುವ ಮೂಲಕ
ಅದೇ ರೀತಿ ಒಬ್ಬರು ತಾಯಂದರು ಕೂಡ ಬರಬೇಕು ಅಂತ ವಿನಂತಿ ಮಾಡ್ಕೊತೀನಿ.
ಸಿದ್ಧಾಸನ.
ಚಾಲನೆ ನೀಡಿದರು. ನಂತರ ಮಾತನಾಡಿದ, ಯೋಗವನ್ನು ನಾವು ಹೆಮ್ಮೆಯಿಂದ ಆಚರಿಸಬೇಕು, ಏಕೆಂದರೆ ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿಕೊಟ್ಟಿದ್ದು ನಮ್ಮ ಭಾರತ ದೇಶ ಎಂದು ಹೆಮ್ಮೆಯಿಂದ ಹೇಳುತ್ತೇವೆ.
ಫಸ್ಟ್ ಆಸನ ಮುಖ್ಯ ಮೊದಲು. ಓಕೆ, ಚಲೋ. ಕೈ ಧ್ಯಾನ ಮುದ್ರೊಳಗಿರಲಿ.
ಇದಕ್ಕೆ ಕಾರಣೀಭೂತರಾದ ನಮ್ಮ ದೇಶದ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿಜಿಯವರು.
ಓಂಕಾರದ ಉಚ್ಚಾರಣೆ. ದೀರ್ಘ ಶ್ವಾಸ ತೆಗೆದುಕೊಂಡು ನಾಭಿಯಿಂದ ಓಂಕಾರ ಹೊರಹೊಮ್ಮಬೇಕು.
ದೇಹದ ಆರೋಗ್ಯ ಮತ್ತು ಮನಃಶಾಂತಿ, ಸಂತೋಷ, ಪ್ರತಿದಿನ ಯೋಗ, ಪ್ರಾಣಾಯಾಮ, ಧ್ಯಾನ, ಭಕ್ತಿ, ಯೋಗ ಜ್ಞಾನ, ಯೋಗಗಳನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಶ್ರೀ ನಂದು ಗಾಯಕ್ವಾಡ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಮತ್ತು ಯುವಕರು, ಹಿರಿಯರು ಭಾಗವಹಿಸಿದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
2015ರಂದು ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವಿಶ್ವಸಂಸ್ಥೆಯಿಂದ ಅನುಮೋದನೆ ಪಡ್ಕೊಂಡು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಯೋಗ ಅನಿವಾರ್ಯತೆ ಇದೆ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದು ಜಗತ್ತಿನ ಒಂದೇ ಒಂದು ದೇಶ, ಅದು ಭಾರತ. ಇವತ್ತು ಜಗತ್ತು ಭಾರತದ ಕುರಿತು ಭಾಳ ಅಭಿಮಾನದ ಮಾತುಗಳನ್ನ, ಭಾಳ ಹೆಮ್ಮೆಯ ಮಾತುಗಳನ್ನ ಹೇಳುತ್ತೆ. ಹಾಗಾಗಿ ಮೊದಲೇ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ನಾವೆಲ್ಲರೂ ನಮ್ಮ ಋಷಿಮುನಿಗಳು, ನಮ್ಮ ಸಾಧು ಸಂತರು, ಯೋಗಿಗಳು ಹಾಕಿಕೊಟ್ಟಂಥ ಆ ಮಾರ್ಗವನ್ನು ಜಗತ್ತಿಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡಿದಂಥ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಮುಂದಿನ ಯೋಗದ ಮಹತ್ವ, ಯಾಕೆ ಯೋಗ ಅನಿವಾರ್ಯತೆ ಇದೆ ಅನ್ನೋದ್ರ ಕುರಿತು ಡಾಕ್ಟರ್ ಪರಶುರಾಮ್ ರಾವಳ್ ಸರ್ ಅವರು ಮುಂದಿನ ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೋತೀನಿ.
ಕೊಡ್ರಿ ಸಿದ್ಧಾಸನ. ಫಸ್ಟ್ ಆಸನ ಮುಖ್ಯ ಮೊದಲು. ಓಕೆ, ಚಲೋ. ಕೈ ಧ್ಯಾನ ಮುದ್ರೊಳಗಿರಲಿ. ಓಂಕಾರದ ಉಚ್ಚಾರಣೆ. ದೀರ್ಘ ಶ್ವಾಸ ತೆಗೆದುಕೊಂಡು ನಾಭಿಯಿಂದ ಓಂಕಾರ ಹೊರಹೊಮ್ಮಬೇಕು.
ಓ.